ಮೀಟ್ರ್ ಕಿಲೋಮೀಟರ್ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ಮೀಟ್ರ್ ಕಿಲೋಮೀಟ್ರ್ಗಟ್ಟಲೆ ಐತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ official Pavan power K YouTube channel. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭ ಸಂಜೆಯನ್ನು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಸೊ ನನಗೆ ಆ ಡೈಲಾಗ್ ತುಂಬ ಇಂಪ್ಯಾಕ್ಟ್ ಮಾಡಿಬಿಟ್ಟಿದೆ. ಸೊ ಸಲಗಾ ಸಿನಿಮಾದಲ್ಲೂ ಅಷ್ಟೇ, ಏಯ್ ಜುಟ್ಟು ಒಂದು ಡೈಲಾಗು. ಸೊ ಹಾಗೇನೆ ಈ ಸಿನಿಮಾದಲ್ಲೂ ಕೂಡ ಟ್ರೈಲರ್ನಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ, ಕಿಲೋಮೀಟ್ರ್ಗಟ್ಟಲೆ ಇದೆ ಹೇಳೋ ಜುಟ್ಟು ಅಂತ ಹೇಳಿ. ಸೊ ನಾನು ನನ್ನ ಒಂದು ಕಂಟೆಂಟ್ ಕಡೆ ಬರಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾಳೆ ಏನಿದೆ, ಭೀಮನ ಜಾತ್ರೆ ನಡೀತಾ ಇದೆ. ನೀವೆಲ್ಲರೂ ಕೂಡ ಎಷ್ಟು ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಕೂಡ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ನೀವೆಷ್ಟು ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಸುಮಾರು ಹದಿನೈದು ದಿನಗಳಿಂದ ಪ್ರಮೋಷನ್ ಪ್ರಮೋಷನ್ ಮಾಡಿ ಮಾಡಿ ಎಲ್ಲ ಕಾಲೇಜುಗಳಿಗೂ ಭೇಟಿ ನೀಡಿ ಅವರಿಗೆ ಆ ಥಿಯೇಟ್ರಿಗೆ ಬನ್ನಿ ಅಂತ ನಮ್ಮ ದುನಿಯಾ ವಿಜಯ್ ಅವರು ಕರೆದು ಆಹ್ವಾನವನ್ನು ಕೊಟ್ಟಿದ್ದಾರೆ. ಅಲ್ಲದೆ ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಸಿನಿಮಾ ಥಿಯೇಟರ್ಗಳು ಕ್ಲೋಸ್ ಆಗಿದ್ವು ನಮ್ಮ ಭೀಮನ ಆಗಮನಕ್ಕೆ. ಮತ್ತೆ ನಾಳೆ ಎಲ್ಲ ತೆರಿತಾ ಇದ್ದಾರೆ. ಸೊ I mean ಎಲ್ಲ ಥಿಯೇಟರ್ಸ್ಗಳು ಓಪನ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಸೊ ಈ ಸಿನಿಮಾದ ಟ್ರೈಲರ್ ಕಡೆ ಬಂದಾಯಿತು, ಹಾಗೆಯೇ ಟೀಸರ್ review ಕೂಡ ಮಾಡಾಯಿತು. ಇನ್ನೇನು ನಾಳೆ ಸಿನಿಮಾದ review ಮಾತಾಡೋದಷ್ಟೇ ಬಾಕಿ. ನಾನು ನಾಳೆ ಖಂಡಿತ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಹಾಗೆಯೇ ಈ ಸಿನಿಮಾದ ಒಂದು ಸರ್ಟಿಫಿಕೇಟ್ ವಿಷಯಕ್ಕೆ ಬರ್ತೀನಿ ನಾನು. ಈ ಸಿನಿಮಾಕ್ಕೆ ಸರ್ಟಿಫಿಕೇಟ್ ಎ ಸರ್ಟಿಫಿಕೇಟ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಸಿನಿಮಾದ ಡೈಲಾಗ್ಸ್ಗಳ ವಿಷಯಕ್ಕೆ ಬರ್ತೀನಿ. ಸೊ ಮಾಸ್ತಿಯವರ ಸಂಭಾಷಣೆ ತುಂಬ ಅಚ್ಚುಕಟ್ಟಾಗಿ ನಗು ಬರುತ್ತೆ, ಹಾಗೆಯೇ ಕಿಕ್ಕು ಕೊಡುವಂತಹ ಡೈಲಾಗ್ಸ್ಗಳು ಮಾಸ್ತಿಯವರು ಬರೆದಿದ್ದಾರೆ. ಅವ್ರಿಗೊಂದು ಸಲ್ಯೂಟ್ನ ಹೇಳ್ತಾ ಅವರ ಕೈ ಚಳಕ ನಾಳೆ ಸಿನಿಮಾದಲ್ಲಿ ಹೇಗೆ ಮೂಡು ಬರುತ್ತೆ ಅಂತ ನೋಡಬೇಕು. ಇನ್ನು ಹೊಸ ಹೊಸ ಪಾತ್ರಧಾರಿಗಳು, ತುಂಬ ಕ್ಯಾರೆಕ್ಟರ್ಸ್ಗಳಿದೆ. ನಿನ್ನೆ ಒಂದು review ನೋಡಿದೆ ಇಂಟರ್ವ್ಯೂನಲ್ಲಿ, ಸಿಕ್ಕಾಪಟ್ಟೆ ಎಲ್ಲ ಹೊಸ ಕ್ಯಾರೆಕ್ಟರ್ಗಳು ಹೇಗೆ ನಮ್ಮ ತಲೆಯಲ್ಲಿ ಹಸಿರಾಗಿ ಉಳ್ಕೊತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಹೊಸ ಪ್ರತಿಭೆಗಳಿಗೆ ಹೆಚ್ಚು ಅವಕಾಶವನ್ನು ಕೊಡ್ತಾರೆ, ಅದು ನಂಗೆ ತುಂಬ ಖುಷಿಯಾಯಿತು ದುನಿಯಾ ವಿಜಯ್ ಸರ್ ಅವರು. ಸೊ ಇನ್ನೇನಿದ್ರು ಸಿನಿಮಾವನ್ನು ಅಖಾಡದಲ್ಲಿ ನೋಡೋದಷ್ಟೇ ಬಾಕಿ. ಸ್ಟಾರ್ಟಿಂಗ್ ಬರ್ತಡೇ ಟೀಸರ್ ಮೋಷನ್ ಪೋಸ್ಟರಿಂದ ಹಿಡಿದು ಆಡಿಬಾ ಮಗನೇ ಭೀಮಾ ಬರೀ ತುಣುಕು ಬಿಡ್ತಾ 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 ತಲೆಗೆ ಅದನ್ನೇ ತುಂಬಿಸಿ ಅಂತೂ ಕೊನೆಗೆ ನಿನ್ನೆ ಆ ಸಾಂಗ್ನ ಬಿಟ್ಟರು. ಯಾರು ನೋಡಿಲ್ಲ ಈಗಲೇ ನೋಡಿ, ಆಡಿಬಾ ಮಗನೇ ಭೀಮಾ ನೋಡುವೆ ಕಣ್ಣಿನ ತುಂಬ ಸಾಂಗ್ ತುಂಬ ಚೆನ್ನಾಗಿದೆ. ಇನ್ನೊಂದು ಸೀನ್ ಬರುತ್ತೆ ಟ್ರೈಲರ್ನಲ್ಲಿ, ನಿಮ್ಗೆ ಕೋಪ ಬರುತ್ತೆ ನನಗೆ ಯಾವಾಗಲೂ ಇರುತ್ತೆ ಅಂತ, ಇನ್ನೊಂದೇನೋ ಬರುತ್ತಲ್ಲ ಸೈನ್ಯನೇ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ. ಸೊ ಆ ಸೀನ್ ಬಂದಾಗ ಇಡೀ ಥಿಯೇಟರ್ ಕಿತ್ತೋಗ್ಬೋದು ಅಂತ ಸೀನ್ ಅನ್ಸತ್ತದು. ಮಾಸ್ಟ್ ಬ್ಲಾಸ್ಟ್ ಸೀನ್ ಕ್ಲೈಮ್ಯಾಕ್ಸ್ ಅನ್ಸತ್ತದು. ನೋಡೋಣ ಹೇಗಿರುತ್ತೆ ಅಂತ. ನಮ್ಮ ನಿಮ್ಮ ಭೇಟಿ ನಾಳೆ ಸಿಗುವ.
ನೂರಾರು ಜನ ಕೌರವ್ರನ್ನ ಎದುರಿಸ್ದವ್ ನೀನು, ನಿನ್ನ ಸೈನ್ಯ ಉಳಿಸ್ಕೊಳಕ್ಕಾಗ್ಲಿಲ್ಲ.